ನನ್ನ ಮೈ ಮನಸ್ಸು ತುಂಬಾ ಭಾರ ಆಗಿದೆ. ಯಾಕೋ ಮನಸ್ಸೇ ಸರಿ ಇಲ್ಲಲ್ಲ.
ಅಪ್ಪರು ಕೋರ್ಟ್ ಕಡೆ ಕಾರ್ ತಗೊಂಡ್ ಬಾ ಅಂತ ಹೇಳಿದ್ರಿ.
ಹೌದು, ಕೋರ್ಟ್ಗೆ ಬಾ ಅಂತ ಹೇಳಿದಾರ.
ಅದ ಚಾವಿ ಅಟ್ ಕೊಡ್ತೀರನ?
ಈ ಮಲ್ಲು ನೋಡೋದಕ್ಕೆ ಎಷ್ಟು ದಷ್ಟಪುಷ್ಟವಾಗಿದ್ದಾನಲ್ಲ, ಇವನು ಯಾರಲ್ಲಿ ಯಾರಿಗಿಂತನೂ ಕಡಿಮೆ ಇಲ್ಲ. ಹೌದು, ಹಿತ್ಲಲ್ಲಿ ಹಣ್ಣು ಇಟ್ಕೊಂಡು ನಾನು ಕಾಡಿಗೆ ಹುಡ್ಕೋದಕ್ಕೆ ಹೋಗ್ತಾ ಇದ್ನಲ್ಲ, ನಂತ ದಡ್ಡಿ ಇರಬೇಕು. ಹೇಗಿದ್ರು ಪೃಥ್ವಿರಾಜ್ ಬಂದಿಲ್ಲ. <laughs> ಆ ಕೆಲಸ ಇವನಿಂದನೇ ಯಾಕೆ ಮಾಡ್ಬಾರ್ದು?
ಯೋ, ಕಾಯಂ ಈ ಚಟ ಐತೈತನ್ರಿ ನಿಮ್ದು?
ಆ ಏನದ?
ಅಲ್ಲಿ ಒಬ್ಬೊಬ್ರ ಮಾತಾಡೋದ್ರಿ.
ಹಿಂಗಂದ್ಯಾ ಮಲ್ಲು?
ಹೇಳ್ರಿ.
ಕಾರ್ ಚಾವಿ ಬೆಡ್ರೂಮ್ ಆಗೈತಿ.
ಯಾರ ಬೆಡ್ರೂಮ್ ರೀ? ಹೋಯ್ ತಂದು ಕೊಡ್ರಲ್ಲ.
ಹ್ಞೂ, ತಗೊಂಡ್ ಬಾರ.
ಏ, ನಾವ್ ಅಲ್ಲಿವ ನಿಮ್ ಬೆಡ್ರೂಮ್ ನಾವ್.
ಏಯ್, ನನ್ನ ಮಾತು ಕೇಳ್ಬೇಕೆ, ಕೆಲಸಕ್ಕೆ ಎದಕ್ಕೆ ಇಟ್ಕೊಂಡು ನೀವು?
ಯವ್ವ, ಇನ್ನ ಏನ್ ಬೇಕಾದ್ದೇಳು, ಆದ್ರ ಬೆಡ್ರೂಮ್ನಾಗ ಒಳಗ್ ಹೋಗನ್ಬಾರ್ದು.
ಯಾಕ?
ನಾವು ಮೊದ್ಲ ಸರಿ ಇಲ್ಲ ತಾಯಿ.
ಯಾಕ
ಅದ್ರಾಗ ಇನ್ನೊಬ್ಬರ ಬೆಡ್ರೂಮಿಗೆ ಹೋಗಿ ಸುಮ್ಮನೆ ಬರೋ ಮಕ್ಕಳ ನಾವು ಅಲ್ಲ.
ಹಂಗ ಮಾಡ್ಬೇಡಪ್ಪಿ, ಹೇಳುದು ಕೇಳು.
ಬ್ಯಾಡ, ಆಗು ಅನಾಹುತ ಕಾರಣ ಯಾರು? ಮತ್ತೆ ಈ ಕಟ್ ಹೋಗ್ ಚಾವಿ ತಂದು ಕೊಡು, ಸುಮ್ಮನೆ ಹೋಗ್ಬಿಡು.
ಮತ್ ಕೆಲ್ಸಕ್ಕೆ ಎದಕ್ಕೆ ಇಟ್ಕೊಂಡು ನಾನು ನಿನ್ಗೆ ಹೇಳಿ ನೋಡೋಣ.
ಕೆಲ್ಸ ಕಾರ್ ಓಡ್ಸಕ್ ಇಟ್ಕೊಂಡೇವ, ಬೆಡ್ರೂಮಿಗೆ ಬರಕ್ ಇಟ್ಕೊಂಡೇನ? ಹೋಗ್ ಚಾವಿ ತಂದು ಕೊಡು.
ನಾನು ಮಾಲಾಕ್ತಿ, ಏನ್ ಹೇಳ್ತೀನಿ ಅದನ್ನ ಕೇಳಬೇಕು. ನಿನ್ನ ಕಾರ್ ಚಾವಿ ಬೇಕ ಬೇಡ?
ಹೌದಾ? ಬೇಕು.
ಹೋಗ್ ತಗೋ ಹೋಗ್ ಮರ್ಯಾದೆಯಿಂದ.
ಬ್ಯಾಡ, ಹೇಳುದ್ ಕೇಳು, ಬೆಡ್ರೂಮಿಗೆ ಬ್ಯಾಡ.
ಏ ಮಲ್ಲು, ಹೇಳಿದ್ ಕೇಳು, ಹಂಗ ಮಾಡ್ಬೇಡು.
ಹೇಳು. ಏ ವಾಲ್ಯವ. ಏ, ಹಂಗ ಮಾಡ್ಬೇಡ ಅಂದ್ರ ವಯಸ್ಸು ಅಂತದೈತಿ, ಏನಾರ ನಾವು ತಕವ ಅಲ್ಲಿ. ಬ್ಯಾಡ.
ಏನು ಆಗಲ್ಲೋ.
ಬ್ಯಾಡವ, ಚಾವಿ ತೊಂಬ, ದೂರ ತೆಗೆದ್ಬಿಡು, ತಗೊಂಡ್ ಹೋಗ್ಬಿಡ್ತೀನಿ.
ಸರಿ. ನೋಡ, ನಿನಗೆ ಪ್ರೀತಿಯಿಂದ ತಿಳಿಸಿ ಹೇಳ್ತೀನಿ.
ಹೇಳು.
ಹೇಳ.
ಹೇಳು.
ಮಲ್ಲ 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 ಮನಸ್ಸು ಹಿಂಡಿದನಲ್ಲ, ಮೆಲ್ಲ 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 ಸಿಹಿ ಮೀಟಿದನಲ್ಲ. ಮಲ್ಲ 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 ಮನಸ್ಸು ಹಿಂಡಿದನಲ್ಲ, ಮೆಲ್ಲ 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 ಸಿಹಿ ಮೀಟಿದನಲ್ಲ. ನಾನೇ ನಾನೇ ಆಗಸಗಾರನ ಕೈ ಹಿಡಿದು ಜೋಡಿ ನಾನೇನೆ. ಮಲ್ಲ ಮಲ್ಲ ಮಲ್ಲ. ಅರ್ಥ ಆಯ್ತಾ?
ನಂದಿಲ್ಲ, ಇಲ್ಲ ಇಲ್ಲ, ನೀ ಎಟ್ ಹುಡುಕಿದ್ರು ನಂದಿಲ್ಲ.
ಏನಿಲ್ಲೋ
ಅದ ಇಲ್ಲ, ಚಾವಿನ ಇಲ್ಲ. ಹೋಗ್ ಚಾವಿ ತಂದ್ ಏ ಹೋಗ ಬೇ, ಚಾವಿ ತಂದ್ ಕೊಡ.
ಬಾರೋ.
ಏನ್ ಕಾಡಕ್ಯವ ನೀ?
ಬಿದಿ ಬಿದಿ ಬಾತ್ರೂಮಿನಲ್ಲಿ ಲವಲಿ ಬಿದೆ, ಲವಲಿ ಬಿದೆ, ಬಿದೆ ಬಿದೆ ಬಾತ್ರೂಮಿನಲ್ಲಿ ಲವಲಿ ಬಿದೆ, ಲವಲಿ ಬಿದೆ. ಮಯಲವದೆ ಮಯಲವದೆ ಇನ್ನೇನೇನೆ ರಾಜ ಬಿದಿ ಬಿದಿ ಬಾದ್ರು ನಿನ್ನ.
ಏನೋ ಮ್ಯಾಮ್ ನೋಡ್ಕೋತ ಅಡ್ಡಾಡ್ಯವ, ಸಬ್ಕಾರ್ ಮ್ಯಾಲ ಕಾಲಿಟ್ಟು ಎಲ್ಲಾರು ಬೀಳತ್ತಾರ, ಜಾರ್ತದ ಅದು. ನೋಡ್ಕೊಂಡ್ ಅಡ್ಡಾಡ.
ನಾ ಹೇಳದ್ ನಿಂಗೆ ಅರ್ಥನೇ ಆಗ್ತಾ ಇಲ್ಲ ಕಣೋ.
ಏನವ ಬಿದ್ ನೀ ಸಿಕ್ಕೊಂಡ್ ನೀ ಒದ್ದಾಡ್ ನೀ.
ಬಾರೋ.
ಏ ಹೋಗಬೇ, ಚಾವಿ
ಚಾವಿ ಬೇಕು ಬ್ಯಾಡ ನಿನಗ. ಇಲ್ಲಿ ನಿಮ್ ಸಾಹೇಬ್ರು ಬೈತಾರ ನನ್ನ ಮಾತು ಕೇಳಿಲ್ಲ ಅಂದ್ರ.
ಮತ್ ಚಾವಿ ಕೊಟ್ರೆ ಹೋಗ್ಕೊಂಡು ಇರ್ಲಿಕ್ಕೆ ಸಾಹೇಬ್ರಿಗೆ ಅವ್ವಾರ ಚಾವಿ ಕೊಡಲ್ರ ಅಂತ ಹೇಳ್ಬಿಡವನ.
ಯವ್ವೋ ಯಾಕೋ ಮೈಯಲ್ಲಿ ಹುಷಾರಿಲ್ಲ ಡಿಶುಮ್ ಡಿಶುಮ್. ಯವ್ವೋ ಯಾಕೋ ಮೈಯಲ್ಲಿ ಹುಷಾರಿಲ್ಲ ಡಿಶುಮ್
ಹಲೋ
ಡಿಶುಮ್.
ಆಂಬುಲೆನ್ಸ್ ಬಾ, ನಮ್ಮವ್ರಿಗೆ ಆರಾಮಿಲ್ಲ ಬಾ. ಅವ್ವ ಇದೇ ನಮ್ಮ ಮರಳಿ ಬಾರದ ಊರಿಗೆ ಹಾಡು ಹತ್ತಲ್ಲ, ಮುಗ್ದತ್ತೇವ ಶಾಂತ ಹಂಗಾರ.
ನನ್ನ ಮಾತು ಕೇಳೋ ಏ ಮಲ್ಯ, ನಾ ಹೇಳಿದ್ ಕೇಳ್ತಿಲ್ಲ.
ಹೇಳ್ಬೆ. ಕೇಳ್ತ ಕೇಳುದ್ ಕೇಳ್ತ ನಾವ. ಮತ್ ನೀ ಬೆಡ್ರೂಮಿಗೆ ಬಾ ಅಂದ್ರೆ ಹೆಂಗಾಗತ್ತೆ ಅಲ್ವಾ?
ಎಷ್ಟು ಜಿದ್ದು ಮಾಡ್ಬಾರ್ದು ನೀ. ಸರಿ, ಇಷ್ಟೊತ್ತು ನಿನ್ಗೆ ಇಂಡೈರೆಕ್ಟ್ ಆಗಿ ಹೇಳಾಕತ್ತಿದ್ನಿ, ಈಗ ಡೈರೆಕ್ಟ್ ಆಗಿ ಕೇಳ್ತೀನಿ.
ಹ್ಞೂ, ಡೈರೆಕ್ಟ್ ಆಗಿ ಚಪ್ಪಲಿ ಹೊಡಿ, ಅದ್ರಾಗ ಏನು.
ಅಲ್ಲೋ ಮಲ್ಯ
ಹಾ ಹೇಳ್ಬೆ.
ನೋಡ, ಭಾಳ ಕಾಡ್ಸಾತೀನಿ ನನಗ.
ಹ್ಮ್ ಹಂಗ ಅದನ್ನ ಸ್ವಲ್ಪ ಉಪ್ಪೇದಿಪ್ಪಿನ ಅದನ್ನ ಯಾವಾಗ.
ಮಂಚಕ್ಕ ಬಾ, ನಿನಗ ಮಂಚದ ಮೇಲೆ ಮಲಗಿಸಿ.
ಹಾ ಹ್ಮ್ ನೀ ಅಡಿಗೆ ಮನೆ ಮಕ್ಕೋತ್ಯಾ?
ಇಲ್ಲ,
ಆ
ನಿನ್ನ ಮಂಚದ ಮೇಲೆ ಮಲಗಿಸಿ.
ಮಲಗಿಸಿ ಪ್ಯಾನ್ ಹಚ್ಚವು, ಜಳ ಹಾಕತ್ ಬ್ಯಾಸ್ಗ್ಯಾಗ. ಪ್ಯಾನ್ ಹಚ್ಚ.
ಬರೀ ಉಪಾಧ್ಯಾಯ ಮಾತಾಡ್ತೇನ
ನನ್ನ ಅದಕ್ಕ ಕರ್ನಾಟಕನ ಮೆಚ್ಕೊಂಡತ್ತೇವು.
ನಿನ್ನ ಕಾಲಿಗೆ.
ಖಾಲಿ ಕೊಬ್ಬರಿ ಹಚ್ತೆ ಅಯ್ಯೋ ಬ್ಯಾಡ, ಒಂದಿಟ್ಟು ಹೊಡೆದವು ಹಿಂಬಡಕ್ಕ ಕೈ ಹಸ್ಲೇನೆ ಹಚ್ಚವು.
ನೀ ಬರೀ ಓವರ್ ಆಕ್ಟಿಂಗ್ ಮಾಡತ್ತಿ ನೋಡ.
ಹೇಳ ನೀ ಚಂದ ಹಂಗ ಹೇಳು.
ಹುಚ್ಚ ಮಲ್ಯ, ಅದ ಹೇಳತ್ತೀನಲ್ಲ, ನೀ ನಾನು ಹೇಳ್ದಂಗೆ ಕೇಳಿದಿ ಅಂದ್ರ ಈ ಮನೆಗೆ ನೀನೇ ರಾಜ, ನಾನೇ ರಾಣಿ ಆಗ್ತೀನಿ.
ಹ್ಮ್ ಹಾ
ನನ್ನ ಮಾತು ಕೇಳಾರ್ದಕ್ಕನ ಆ ನಮ್ ಹುಚ್ಚ ಮಾವ ಅವನ ಮೇಲೆ ಅಪವಾದ ಹೊರಿಸಿ ಮನೆಯಿಂದ ಹೊರ ಹಾಕ್ಬಿಟ್ಟೆ. ಅದು ಅಲ್ದ ನನ್ನ ಕಾಮ ಕ್ರೀಡೆಗೆ ಅಡ್ಡಿ ಆಗ್ತಾಳಂತ ನಮ್ಮ ಅತ್ತೆಗೂ ಕೂಡ ಮನೆಯಿಂದ ಒದ್ದು ಹೊರ ಹಾಕಿ ಭಿಕ್ಷೆ ಬೇಡಕ್ ಹಚ್ಚೀನಿ. ಈಗ ನೀ ನನ್ನ ಮಾತು ಕೇಳಿಲ್ಲ ಅಂದ್ರ ನನ್ನ ರೇಪ್ ಮಾಡಕ್ ಬಂತಿ ಅಂತ ನಿನ್ ಮೇಲೆ ಸುಳ್ಳು ಅಪವಾದ ಹೊರಿಸಿ ಒದ್ದು ಜೈಲಿಗೆ ಕಳಿಸ್ತೀನಿ.
ಎಂದ ಖಾಲಿ ಇರ್ತೀವಿ
ಯಾಕೊಲೆ
ಅಂದ್ರ ನಮ್ಮ ಜಿಲ್ಲಾ ಮಟ್ಟದ್ದು ಸನ್ಮಾನ ಇಟ್ಕೊಂಡಿರ್ತೀವಿ ನಾವು ನಿಮ್ಮಂತಾರ ಹುಡುಕ್ಯಾಡಿ.
ನಾನು ಸನ್ಮಾನ ಮಾಡ್ತಿ?
ಹಿಂಗ್ ಮಾಡಿ ಏಸ್ ಮನಿ ಮುರಿದೀನಿ. ಆ ಪಾಪ ದೇವ್ರಂತ ದೇಶ ಸೇವೆ ಮಾಡಿ ಬ್ಯಾಸೋ ತಾಸೋತ್ ಮನಿಗ್ ಬಂದ್ರ ದೇವ್ರಂತ ಮಾವನ.
ಮತ್ ನನ್ ಮಾತು ಕೇಳಬೇಕಾಗಿತ್ತಿಲ್ಲ ಒಂದೇ ಒಂದ್ಸಲ.
ಹಾ ಅವಂಗ ಅನ್ನ ಯಾವ್ದು ಇದು ಯಾವ್ದು ಗೊತ್ತ ಅವಂಗ. ಅನ್ನ ಅಟ್ಟ ಉಣ್ಣು ಮನುಷ್ಯ ಅವ. ನಿನ್ನಂಗ ಎಲ್ಲ ಕೂಡಿ ಮಿಕ್ಸ್ ಮಾಡಿ ಬಳದ್ ತಿನ್ನವ ಅಲ್ಲವ.
ಬ್ಯಾಡ ತಾಯಿ, ನೀ ತೋರ್ಸೋ ಹಣದ ಆಸೆಕ್ಕ ನಾ ನಿನ್ನ ಮ್ಯಾಲ ಮನಸ್ಸು ಮಾಡೋ ಮನುಷ್ಯ ನಾ ಅಲ್ಲ. ಒಂದು ತುತ್ತು ಅನ್ನ ಹಾಕ್ಯಾರ ಈ ಮನೆಯವ್ರ ಅಂದ್ರ ಅನ್ನದ ಋಣ ನನ್ನ ಮ್ಯಾಲ ಐತಿ. ನಮ್ಮ ಅಪ್ಪ ಮೇಲಾಗಿ ಒಂದ್ ಮಾತು ಹೇಳ್ಯಾನ, ಗಂಡಸಾಗಿ ಬೆವರು ಸುರ್ಸು, ನಾಯಿಗತೆ ಜ್ವಲ್ಲ ಸುರ್ಸ್ಬೇಡ ಅಂತ ಹೇಳಾನ.
ಏನ?
ಅಂದಂಗ ನಿನ್ನ ವೇಷ ಆವೇಶಕ್ಕೆಲ್ಲ ನಾ ಎಲ್ಲ ಅಡ್ಡಿ ಹೋಗು ಮಗ ಅಲ್ಲ, ಹೋಗು.
ನನ್ ಮಾತ್ ಕೇಳಲ್ಲ ನೀ?
ಕೇಳಂಗಿಲ್ಲ.
ನೋಡ.
ಏನ್ ಮಾಡಾಕಿದಿ?
ನನ್ನ ಮಾತ್.
ಏ, ಯವ್ವ, ಸರಿ. ಏ, ಸರಿ. ನಿಮ್ಮಂತ ಶ್ರೀಮಂತರ ಹೆಣ್ಮಕ್ಳು ಕೆಲವೊಂದಿಷ್ಟು ಮಂದಿ ಹಿಂಗ ಇರ್ತೀರಿ ಆಂಬಲ್ ನೀವು. ಹಾ, ಕಾರ್ ಗಾಡಿ ಹೊಡ್ಯವನ್ ಮೇಲೆ ಮನಸ್ ಮಾಡಿನ್ಯಾ, ಹಾಲ್ ಹಾಕಕ್ ಬರೋನ್ ಮೇಲೆ ಮನಸ್ ಮಾಡಿನ್ಯಾ, ಕಾಯಿಪಲ್ಯ ಮಾರಾಕ್ ಮರೋನ್ ಮೇಲೆ ಮನಸ್ ಮಾಡಿನ್ಯಾ.
ಮತ್ ನಾ ಏನ್ ಮಾಡಿ? ನನ್ನ ಗಂಡ 24 ದಿವಸ ಬರೇ ಅದು ಇದು ಅಂತ ಹೊರಗೆ ಹೋಗ್ತಾನ.
ಹಾ ಹಾ, ಲಾಸ್ಟಿಗೆ ಗಂಡುಗಳು ಗೊತ್ತಾತಂದ್ರ ಸಣ್ಣಂಗ ಮಲ್ಡ್ರ್ ಮಾಡಿಸ್ಬಿಡುದು ನಮ್ನ. ಇರ್ಲಿಲ್ಲ ಅಂದ್ರ ತಪ್ಪೆಲ್ಲ ನಮ್ಮ ಮ್ಯಾಲ ಹಾಕಿ ಅದು ದರ್ಗಾ ಜೈಲ್ನಾಗ ಹಾಕಿ ಬುರ್ಗಾ ತಗ್ಸಕ್ ಹಚ್ಬಿಡುದು.
ಈಗ ನನ್ನ ಮಾತ್ ಕೇಳಕ್ ಮರ್ಡರ ಮಾಡಿಸ್ತೀನಿ ಅವನು.
ಮತ್ ನೀವು ಸತಿ ಶಿರೋಮಣಿ ಸಾವಿತ್ರಿ ಆಗ್ಬಿಡುದು. ಹಿಂಗ್ ಮಾಡಿ ಎಸ್ ಮಂದಿ ಮನಿ ಮಸೂತ್ ಬಾಯಾಗ ಮೊಣಕೈ ತುರ್ಕ್ ಮ್ಯಾಗ ಗೋಬಿ ಮಂಚೂರ್ ಸಾಸಾಕ್ತೀನಿ ನಿನಗ.
ಏ, ಮನೆಗ್ ಯಾರಿಲ್ಲ ಬಾರೋ, ನಾ ಯಾರಿಗೂ ಹೇಳಲ್ಲ.
ಬಾರ. ಯಾಕ ಊರಿಗೆ ಡಂಗ್ರ ಹೊಡಿಸ್ಬಿಡು, ಇವ್ ಬಂದಾನ ನಾನ್ ರೇಪ್ ಮಾಡಾಕ್ ಬಂದಾನ ಅಂತೇಳಿ. ಏ ಹೋಗಬೇ, ನಾ ಹೇಳಾಕತ್ತನಲ್ಲ, ಏನೋ ನಾನ್ ನಂಬಿ ಒಂದ್ ಕೆಲಸ ಅಂತ ಕೊಟ್ಟಾರ. ಹುಂಡ್ ಮನಿ ಅನ್ಸು ಜಂತಿ ಅನ್ಸು ಮನುಷ್ಯ ನಾ ಅಲ್ಲ.
ಅಯ್ಯಯ್ಯ,
ಬ್ಯಾಡ ತಾಯಿ ಯವ್ವ.
ಅಲ್ಲ, ನನ್ನ ಮಾತ್ ಕೇಳಿದ್ರೆ ಇದಕ್ಕ ರಾಜ ಆಗ್ಬಿಡ್ತೀನಿ.
ಯಾರ ರಾಜನ್ ತಗೊಂಡ್ ಏನ್ ಮಾಡುದು? ಈಗ ಮಂತ್ರಿ ಇದ್ದ ಸಾಕಾಗೈತಿ ನನಗೆ. ರಾಜ ಆಗಿ ಮತ್ತೆ ಎಲ್ಲಿ ಯುದ್ಧಕ್ಕೆ ಅಡ್ಡಾಡ್ಲಿ ಅಲ್ಲೇವ?
ನನ್ನ ಮಾತ್ ಕೇಳಲ್ಲ ನೋಡ, ನಿನ್ ಪರಿಸ್ಥಿತಿ ಬ್ಯಾರೆನೇ ಆಕೇತ್ ಮತ್ತ.
ಮೊದ್ಲ ಹೊಸ್ದಾಗಿ ಲಗ್ನ ಆಗೈತಿ, ಇನ್ನ ಫಸ್ಟ್ ನೈಟ್ ಸಿಗ್ಬೇಕಾಗೈತಿ. ಏನ್ ಮಾಡಾಕಿದ್ದೀನಿ? ಏನಾಗೋಲ್ದ ಕಾರಣ ಬ್ಯಾಡ, ನೀ ಏನ್ ಏ ಅಲ.